ತಂದಿತ್ತು ನಮಗರ ಏನ್ ಮಾಡೋದ್ರಿ? ಹ್ಯಾಂತ ಬಂದಾರ ಸಾಕಲ್ರಿ.
ಅಂದ್ರ ನಿನ್ನ ದೃಷ್ಟಿಗೆ ಹೆಂಡತಿನೇ ಹೆಚ್ಚ.
ನೀವ ನೋಡ್ರ 25 ಹೆಚ್ಚು, ನೀ 75 ಹೆಚ್ಚು.
ಏ ಹುಚ್ಚ, 25ರ ಮುಂದೆ 75 ಏನೂ ಅಲ್ಲ.
ಹೋರಿ.
ನಾವೇನ್ ಹಡಿಯೋತ್ ಹೇಳಿದೀವ್ರಿ ಅವ್ರಿಗೆ? ನಾವೇನ್ ಟಪಾಲ್ ಹಾಕಿಲ್ರಲ್ಲ?
ಹಾ, ಹಡಿಯತ್ತು ಹೇಳಿಲ್ಲ, ಟಪಾಲ್ ಹಾಕಿಲ್ಲ, ಅಕ್ಕಿ ಸೊಕ್ಕಿಲ್ಲ ಕೆಡ್ದ ಅನ್ನಂಗಾಯ್ತಿಪ್ಪ.
ಹೌದ್ರಿ ಹೌದ್ರಿ.
ರೊಕ್ಕ ಇಲ್ಲದೆ ಹೋಗುದು. ನಿಮ್ಮ ಹೆಂಡತಿ ಹೆಂಗ ಹೆಚ್ಚ, ನಿಮ್ಮ ತಾಯಿ ಹೆಂಗ್ ಹೆಚ್ಚ ಅನ್ನೋದು ಹೇಳಾಕತ್ತಿ. ನಿಮ್ ಪಗಾರ ಕೊಡ್ತೀವಿ ಬರ್ರಿ ನಾವು. ಇವತ್ತೊಂದ್ ದಿವ್ಸ ಹೇಳ್ಬೇಕು, ಬಿಸಿನೀರು ಸಿಗಂಗಿಲ್ಲ ನಿಮ್ಗೆ. ಮುಸ್ರಿನ ಅದು ದೂರ ಉಳಿತ್ರಿ ಗುರುಗಳ.
ಇವ್ರು ನೋಡಕ್ ಕಲ್ತೀನಿ ನೋಡ್ರಿ ಹ್ಯಾಂತಿ ಹೆಚ್ಚ ಅನ್ನೋದು.
ಇನ್ನ ಮುದುಕ ಮುದುಕಿ ಆದ್ರ ಅಟ್ ಜೀವ ಅದಾವ, ಅದಕ್ಕ ಹೆಂಡತಿ ಹೆಚ್ಚ.
ಇಲ್ರಿ,
ನೀವು ಕೋಟ್ ಕೊಟ್ರೆ ಎಲ್ಲಾ ವಸ್ತು ಸಿಗತಾವ, ಕರೆ ತಾಯಿ ಅನ್ನೋದು ಎಲ್ಲಿ ಸಿಗಬೇಕು?
ಸಿಗಂಗಿಲ್ರಿ.
ಅದಕ್ಕೆ ನೀವು ಹೆಂಡತಿ, ನಿನ್ ಹೆಂಡತಿ ಸತ್ತಳಂದ್ರ
ಮತ್ತೊಂದು ಮಾಡಾಕ ಬರ್ತೈತಿ, ಮತ್ತೊಂದು ಮಾಡಾಕ ಬರ್ತದ್ರಿ.
ಮತ್ತೊಂದು ಆಳವಂಗ 60.
ಹೌದಲ್ರಿ?
ಮಾತು ಕೇಳಿ ಹೆತ್ತ ತಾಯಿನ ಮರಿಬ್ಯಾಡ ತಮ್ಮ. ಕಷ್ಟಪಟ್ಟು ನಿನ್ನ ಜೋಪಾನ ಮಾಡ್ಯಾಳ, ತಿಳಿದು ನಡೆಯೋ ತಮ್ಮ. ತಿಳಿಲಾರ್ದೆ ಆಗಬ್ಯಾಡ ಹುಮ್ಮ, ತಿಳಿಲಾರ್ದೆ ಆಗಬ್ಯಾಡ ಹುಮ್ಮ.
ಹೆಂಡತಿ ಮಾತ ಕೇಳಿ ಅತ್ತ ತಾಯಿನ ಮರಿಬ್ಯಾಡ ತಮ್ಮ. ಹೆಂಡತಿ ಮಾತ ಕೇಳಿ ಅತ್ತ ತಾಯಿನ ಮರಿಬ್ಯಾಡ ತಮ್ಮ. ಕಷ್ಟಪಟ್ಟು ನಿನ್ನ ಜೋಪಾನ ಮಾಡ್ಯಾಳ, ತಿಳಿದು ನಡೆಯೋ ತಮ್ಮ. ತಿಳಿಲಾರ್ದೆ ಆಗ ಬ್ಯಾಡ ಉಮ್ಮ, ತಿಳಿಲಾರ್ದೆ ಆಗ ಬ್ಯಾಡ ಉಮ್ಮ.
12 ದೇವರಿಗೆ ಹರಕೆ ಹೊತ್ತು ತಾಯಿ ನೀಡಳ ನಿನಗ ಜನ್ಮ. ಕೊರಗಿ ಕೊರಗಿ ನಿನ್ನ ಧರೆಗೆ ತಂದಾಳೆ ಎಂತದ ತಾಯಿ ಹೊಲಮ. ಶರಗ ಹೊಚ್ಚಿ ತಾಯಿ ಮಲಿ ಹಾಲು ಕುಡಿಸಾಳ ಪ್ರತಿನಿತ್ಯ ನೇಮ. ಶರಗ ಹೊಚ್ಚಿ ತಾಯಿ ಮಲಿ ಹಾಲ ಕುಡಿಸಾಳ ಪ್ರತಿನಿತ್ಯ ನೇಮ. ಬೇಡಿದ್ದು ತಂದು ಉಣಸಾಳ ನಿನಗ ತಿಂದುವಾಗಿದ್ದು ಧಮ್ಮ. ಹಡೆದವ ಮಾಡ್ಯಾಳ ಏನೇನ ತಮ್ಮ, ಹಡೆದವ ಮಾಡ್ಯಾಳ ಏನ ತಮ್ಮ.
ಹೆಂಡತಿ ಮಾತ ಕೇಳಿ ಹತ್ತ ತಾಯಿನ ಮರಿಬ್ಯಾಡ ತಮ್ಮ. ಹೆಂಡತಿ ಮಾತ ಕೇಳಿ ಹತ್ತ ತಾಯಿನ ಮರಿಬ್ಯಾಡ ತಮ್ಮ. ಕಷ್ಟಪಟ್ಟು ನಿನ್ನ ಜೋಪಾನ ಮಾಡ್ಯಾಳ, ತಿಳಿದು ನಡೆಯೋ ತಮ್ಮ. ತಿಳಿಲಾರ್ದೆ ಆಗ ಬ್ಯಾಡ ಉಮ್ಮ, ತಿಳಿಲಾರ್ದೆ ಆಗ
ಉಂಡು ತಿಂದು ಮಗ ಚಂದಾಗಿ ಬೆಳೆದು ಇಲ್ಲದಂಗ ಗೋಮ. ಪ್ರಾಯಕ್ಕ ಬಂದ ಮ್ಯಾಗ ಕನ್ನ ತೆಗೆದಾಳ ನೋಡಿ ನಿನ್ನ ಸೇಮ. ಬಡತನ ಇದ್ದರು ಭರ್ಜರ್ಲ ಮಾಡ್ಯಾಳ ಮದುವೆಯ ಸಂಭ್ರಮ. ಮದುವೆಯಾಗಿ ಮನೆಗೆ ಸೊಸೆಯು ಬಂದಾಳ ರೂಪದಲ್ಲಿ ಹೇಮ. ಸಂಸಾರ ನಡೀತು ಬಹಳ ಸುಗಮ, ಸಂಸಾರ ನಡೀತು ಬಹಳ ಸುಗಮ.
ಹೆಂಡತಿ ಮಾತ ಕೇಳಿ ಹತ್ತ ತಾಯಿನ ಮರಿಬ್ಯಾಡ ತಮ್ಮ. ಹೆಂಡತಿ ಮಾತ ಕೇಳಿ ಹತ್ತ ತಾಯಿನ ಮರಿಬ್ಯಾಡ ತಮ್ಮ. ಕಷ್ಟಪಟ್ಟು ನಿನ್ನ ಜೋಪಾನ ಮಾಡ್ಯಾಳ ತಿಳಿದು ನಡೆಯೋ ತಮ್ಮ. ತಿಳಿಲಾರ್ದೆ ಆಗ ಬ್ಯಾಡ ಉಮ್ಮ, ತಿಳಿಲಾರ್ದೆ ಆಗ ಬ್ಯಾಡ ಉಮ್ಮ.
ತಾಯಿ ಹೇಳಿದಂಗ ಕೇಳ್ತಿದ್ದ ಮಗ ಇದ್ದ ಸಾರ್ವಭೌಮ. ಮಾಡಿಕೊಂಡ ಹೆಂಡತಿಯು ತಾಯಿಕ್ಕಿಂತಲೂ ಮಾಡ್ತಿದ್ದು ಅತಿ ಪ್ರೇಮ. ಮೆತ್ತಗ ಮಾತಾಡಿ ಮುತ್ತಿಟ್ಟ ಹೆಣ್ಣ ತೋರತನ ಮರಮ. ಹೆಂಡತಿ ಮಾತಿಗೆ ಮರುಳಾಗಿ ಮಗ ಆದ ಹುಚ್ಚು ಧರ್ಮ. ಹೆಂಗದ ಕೇಳರಿಗಿದ್ರು ವರ್ಮ, ಹೆಂಗದ ಕೇಳರಿಗಿದ್ರು ವರ್ಮ.
ಹೆಂಡತಿ ಮಾತ ಕೇಳಿ ಹತ್ತ ತಾಯಿನ ಮರಿಬ್ಯಾಡ ತಮ್ಮ. ಹೆಂಡತಿ ಮಾತ ಕೇಳಿ ಹತ್ತ ತಾಯಿನ ಮರಿಬ್ಯಾಡ ತಮ್ಮ. ಕಷ್ಟಪಟ್ಟು ನಿನ್ನ ಜೋಪಾನ ಮಾಡ್ಯಾಳ ತಿಳಿದು ನಡೆಯೋ ತಮ್ಮ. ತಿಳಿಲಾರ್ದೆ ಆಗ ಬ್ಯಾಡ ಉಮ್ಮ, ತಿಳಿಲಾರ್ದೆ ಆಗ ಬ್ಯಾಡ ಉಮ್ಮ.
ತುತ್ತು ಮಾಡಿ ಉಣಿಸಿದ್ದ ತಾಯಿನ ಮರ್ತಾನ ಮಗ ಎಂತ ಹುಮ್ಮ. ಮಾಡಿಕೊಂಡ ಹೆಂಡತಿಯು ತಾಯಿಕ್ಕಿಂತಲೂ ಮಾಡ್ತಿದ್ದು ಅತಿ ಪ್ರೇಮ. ಮೆತ್ತಗ ಮಾತಾಡಿ ಮುತ್ತಿಟ್ಟ ಹೆಣ್ಣ ತೋರತನ ಮರ್ಮ. ಮೆತ್ತಗ ಮಾತಾಡಿ ಮುತ್ತಿಟ್ಟ ಹೆಣ್ಣ ತೋರತನ ಮರ್ಮ. ಹೆಂಡತಿ ಮಾತಿಗೆ ಮರುಳಾಗಿ ಮಗ.
ನೋಡ್ರಿ,
ಏನಾಗಿದೆಪ್ಪ?
ಹೆಣ್ತಿ ಯಾರು ಬಂದ್ರ ನೋಡ್ರಿ, ಬ್ಯಾರೆಗೇನ್ರಿ ಅವಪ್ಪ ನೋಡ
ಇದೇನು ದೊಡ್ಡ ಮಾತು ಬ್ಯಾರಾಗೋದಪ್ಪ, ಇದು ಹೊಸದ
ಚಪ್ಪರಾಗಿಟ್ಟನ್ರಿ ಅವ್ರನ್ನ. ಮತ್ತ ಅವ್ರ ಇವ್ರ ಜಾಕಿ ಮಾಡ್ಬೇಕಾದ್ರೆ ಎಷ್ಟು ಗೊತ್ತಾಗಿರ್ಬೇಕ್ರಿ ತಾಯಿ ತಂದಿಗಿರಿ.
ಗೊತ್ತಾಗೋದಿಲ್ಲಪ್ಪ. ಅದ್ರ ಖಬರ್ ಇದ್ರೆ ನಾವ್ ಯಾಕೆ ಚಪ್ರಾಗಿ ಇಡ್ತಿದ್ದ?
ಕದಕ್ ಹೇಳ್ರಿ ಅಂತ ಅವಂಗ ಹೊಂಟ.
ಹೇಳಪ್ಪ, ನಿನಗ ಕೇಳತ್ ಹೇಳಾಕತ್ತಾರ ಅವ್ರು.
ಹೆಂಡತಿ ಮಾತು ಕೇಳಿ ಹೆತ್ತ ತಾಯಿನ ಮರಿಬೇಡ ಅಂತ ಮಾತು ನಾವು ಹೇಳಾಕತ್ತೀವಿ.
ಸರ್ ಏನೇ ಹೇಳತ್ತಾರಲ್ಲ, ತಾಯಿ ತಂದಿನ ಚಪ್ರಾಗ ಬ್ಯಾರೆ ಇಟ್ಟನಂತ ಹೇಳ್ತಾರನ್ರಿ.
ಹಾ, ಇಟ್ಟಿರ್ಬೇಕಪ್ಪ, ನಮಗೂ ಅದ ಅನ್ಸಲಾಗತ್ತದ.
ಇಟ್ಟಾರ್ರಿ. ಮ್ಯಾಲಕ್ಕೊಂದ್ ಮನೆ ಐತ್ರಲ್ಲ, ಆ ಮನ್ಯಾಗ ಇಟ್ಟಾರ್ರಿ. ಇಟ್ಟಿಲ್ಲ ಅಂತ ಹೇಳ್ರಿ ಅವ್ರ.
ಇಲ್ಲಿ ತಾಯಿ ತಂದೆ ನಮಗರ ಏನ್ ಮಾಡೋದ್ರಿ? ಹ್ಯಾಂತ ಮಂದಾಳ ಸಾಕಲ್ರಿ.
ಅಂದ್ರ ನಿನ್ನ ದೃಷ್ಟಿಗೆ ಹೆಂಡತಿನೇ ಹೆಚ್ಚ.
ಆ
ಹೌದಲ್ರಿ?
ಹೆಂಗ್ರಿ?
ಹ್ಯಾಂತನ ಹೆಚ್ಚ್ರಿ ನಮಗ್.
ಹೌದ, ಅವ್ರು ಹೇಳೋದು ಬರೋಬರ ಐತ್ರಿ.
ಹೆಂಗಪ್ಪ?
ಅಂದ್ರ ಈ ಶರೀರಕ್ಕೆ ಆವಿಷ್ಯ ಎಟ್ರಿ?
ಈ ಮಾನವನ ಶರೀರಕ್ಕೆ ಆವಿಷ್ಯ ಒಂದು 100 ಆವಿಷ್ಯದ.
100 ವರ್ಷ ಹೆಚ್ಚರ ಅಲ್ಲಿ ಅದ್ರೊಳಗ್ ಕಡಿಮೆ ಹೋತಿರ್ತಾರ್ರಿ.
ಹಾ, ಹೋಗ್ತದೆ ಹೋಗ್ತದಪ್ಪ ನಡಿ.
100 ವರ್ಷ ಆವಿಷ್ಯ ಇಡ್ರಿ.
ಹಾ,
ತಾಯಿ ತಂದೆ ಏನ್ ವರ್ಷ ಜೋಪಾನ ಮಾಡ್ಯಾರ್ರಿ?
ತಾಯಿ ತಂದೆ ಒಂದು 25ರಿಂದ 22, 25ರಿಂದ ಮದುವೆ ಮಾಡಿ ಲಗ್ನ ಮಾಡಿ ನಿಮ್ಮ ಕೈ ಬಿಡ್ತಾರ.
ಹೌದ್ರಿ. ಹಿಂದ್ ಎಟ್ಟು ಉಳಿದ್ರಿ 100 ವರ್ಷದಾಗ್ರಿ?
100 ವರ್ಷದ ಒಂದು 75 ಉಳಿದಪ್ಪ.
75 ವರ್ಷ ಹೆಂಡತಿ ಜೋಪಾನ ಮಾಡ್ಯಾರ ಅಂತ ಹೇಳ್ತಾರ್ರಿ ಅವ್ರ.
ಹಾ, ಇದ ನೋಡ್ರಿ,
ಅದಕ್ಕೆ ಹೆಂಡತಿ ಹೆಚ್ಚ.
ಹೌದ್ರಿ.
75 ವರ್ಷ ನಿಮ್ಮ ಹೆಂಡತಿ ಜಾಕಿ ಮಾಡ್ತಾಳ, ಅದಕ್ಕೆ ಅಕ್ಕಿ ಹೆಚ್ಚ ತಿಳ್ಕೊಂಡಿರಿ.
ನೀವ ನೋಡ್ರಿ 25 ಹೆಚ್ಚು, ನೀ 75 ಹೆಚ್ಚು.
ಏ ಹುಚ್ಚ, 25ರ ಮುಂದೆ 75 ಏನೂ ಅಲ್ಲ.
ಹೋರಿ. ಯಾಕ್ರಿ?
ಹಂಗ ಜಾಕಿ ಮಾಡ್ತಾಳ ನಿನ್ ಹೆಂಡತಿ.
ಯಾಕ್ರಿ
ಯಾರು ಗಟ್ಲೆ ರೀ?
ನೀ ದೊಡ್ಡಕ್ಕೆ ಆಗುಸ್ತಾನ, ನಮ್ಮ ಅವ್ವ ಎಟ್ಟು ತಿಂದಾಳ ಏನೋ ನಿಂದ.
ನಾವೇನ್ ಹಡಿಯತ್ ಹೇಳಿದೀವ್ರಿ ಅವ್ರಿಗೆ? ನಾವೇನ್ ಟಪಾಲ ಹಾಕಿಲ್ರಲ್ಲ?
ಹಾ, ಹಡಿ ಎತ್ತು ಹೇಳಿಲ್ಲ, ಟಪಾಲ್
ಆಗೈತಿ.
ಹೌದ್ರಿ
ಹಾಕಿಲ್ಲ,
ಹೌದ್
ಹೌದ್ರಿ
ಅಕ್ಕಿ ಸೊಕ್ಕಿಲ್ಲ ಕೆಡ್ದ ಅನ್ನಂಗಾಯ್ತಿಪ್ಪ.
ಹೌದಲ್ರಿ? ಮತ್ತ
ಯಪ್ಪ, ನಿಮ್ಮ ಹೆಂಡತಿಗೆ ಹೆಚ್ಚತ್ ಪದವಿ ಕೊಡಾಕ ಹೋಗ್ಬೇಡ್ರಿ. ನಿಮ್ಮ ಹ್ಯಾಂಡ್ರಿ ಹೆಂಗಂದ್ರ ರೊಕ್ಕದ ಕಂಪನಿ ನಿಮ್ಮ ಹೆಂಡ್ರು. ಈಗೇನ್ ನಾವು ಇಲ್ಲಿ ಸಾಲುಟಿಗೆ ಒಳಗೆ ಕಾರ್ಯಕ್ರಮ ಅಂದೀವಲ್ರಿ, ಅಣ್ಣಗಳು ಒಂದು 4 ದಿವಸ ಕಾರ್ಯಕ್ರಮ ಕೊಡ್ಲಾಕ ಕಾಡ್ಯಾರವ್ರು.
ಬಂದೇವಲ್ರಿ. ಹೌದು,
ಹೌದ್ರಿ.
ಇವತ್ತೊಂದು ದಿವಸ ನಾವು ನಿಸ್ವಾರ್ಥ ಸೇವೆ ಮಾಡಿ ಹೋಗೋಣಲ್ಲಪ್ಪ ಇಲ್ಲಿ.
ನಿಸ್ವಾರ್ಥ ಅಂದ್ರ ರೀ
ಅವ್ರು ರೊಕ್ಕ ಇಲ್ಲದೆ ಹೋಗುದು. ನಿಮ್ಮ ಹೆಂಡತಿ ಹೆಂಗೆ ಹೆಚ್ಚ, ನಿಮ್ಮ ತಾಯಿ ಹೆಂಗೆ ಹೆಚ್ಚ ಅನ್ನೋದು ಹೇಳಾಕತ್ತಿ. ನಿಮ್ಮ ಪಗಾರ ಕೊಡ್ತೀವಿ ಬರ್ರಿ ನಾವು. ಇವತ್ತೊಂದು ದಿವಸ ನಾವು ಇಲ್ಲಿ ನಿಸ್ವಾರ್ಥ ಸೇವೆ ಮಾಡಿ 1 ರೂಪಾಯಿ ತಗೋಲಾರ್ದ ಹೋಗುನು.
ಇಲ್ಲಿ ನೋಡ್ರಿ,
ನಡೆಯಂಗಿಲ್ರಿ.
ಹಾ,
ಇಟ್ಟು ಕಾಲಿಲ್ಲ ನೋಡ್ಲಿ ನಮ್ಮ ಮುದುಕಿ.
ಎದಕ್ಕೆ ಏನು ರೊಕ್ಕಿದ್ರೆ ಒಳಗ ಬಾ
ಹೌದ್ರಿ. ಹಾ, ಎಲ್ಲಾರ ಹಣಮತ್ತರ ಗುಡಿಗೆ.
ಯಪ್ಪ. ಇವತ್ತು ಸಾಲುಟ್ಟಿಗೆ ರೊಕ್ಕ ಕೊಡ್ಲಾರ್ದ ಕಿರಣಿಗೆ ಮ್ಯಾಲದವ್ರು ಪುಕ್ಕಟ್ಟ ಭಜನ ಮಾಡ್ಯಾರ, ಪಗಾರ ಕೊಟ್ಟಿಲ್ಲ ಅಂತ ಹೋಗಿ ನಿನ್ನ ಮನ್ಯಾಗ ಹೆಂಡತಿಗೆ ಹೇಳು.
ಅದ ಹೇಳ್ರಲ್ರಿ ಈಗ.
ಹಂಗ ಹೇಳ್ಬೇಕು, ಬಿಸಿನೀರು ಸಿಗಂಗಿಲ್ಲ ನಿಮ್ಗೆ. ಮುಸ್ರಿನ ಅದು ದೂರ ಉಳಿತ್ರಿ ಗುರುಗಳ. ಒಳಗ ಬಾ ಅನ್ನೋ ಕಂಪನಿ ನಿಮ್ಮದಲ್ಲ, ಅದೇ ಮಾತು ಹೋಗಿ ನಿನ್ನ ತಾಯಿಗೆ ಹೇಳಪ್ಪ. ಇವತ್ತು ಕಿರಣಿಗೆ ಅವ್ರ ಪಗಾರ ತಗೋಲಾರ್ದೆ ಅಲ್ಲಿ ಒಂದು ಸೇವೆ ಮಾಡಿ ಬಂದಾರ, ನನಗೆ ರೊಕ್ಕ ಕೊಟ್ಟಿಲ್ಲ, ನಾನು ಹೆಂಡತಿಗೆ ಹೇಳ್ರಾಕಿ ಹೊರಗೆ ಹಾಕ್ಯಾಳ.
ಅದ ಹಾಕ್ಯಾಳ. ಹೌದ್,
ಅದೇ ಮಾತು ನಿನ್ನ ತಾಯಿಗೆ ಹೋಗಿ ಹೇಳ್ರ, ತಾಯಿ ಕಾಳು ಹ್ಯಾಂಗಿರ್ತದಂದ್ರ, ಏ ಹುಚ್ಚ ಮಳ್ಳಪ್ಪ, ಹೆಂಡತಿಗೆ ಒಲು ಕೊಡಬೇಡ.
ಹೆಂಗ್ರಿ ಇವ? ಹಾ ರೀ,
ಅದೇ ತಾಯಿ ಹೆಂಗ ಹೇಳ್ತಾಂದ್ರಿಪ್ಪ, ನಿಮ್ಮ ಗಂಡ ಹೆಂಡತಿ ಜಗಳ ಭಾಳ ಆದ್ರ ಒಂದು ತಾಸು 2 ತಾಸ ಬಾಯಪ್ಪ ಇವೆಲ್ಲ ಬೈಲ್ ಆಗತ್ತವ.
ಹಾ ರೀ,
ನನ್ನ ಮನ್ಯಾಗ ಇದ್ದಂಥದ್ದು ಭಾಜಿ ಬಾಕ್ರಿ ತಿನ್ಬಾ ಅಂತ ಕರೀದು ಯಾವ್ದು ಕಳ್ಳ?
ಹೌದಲ್ರಿ.
ತಾಯಿ ಕಳ್ಳ.
ಹಾ ಹಾ ಹಾ,
ನಿಮ್ಮ ಕಳ್ಳ ಹರ್ಯಾಗ ಪಗಾರ ಕೊಟ್ರ ಬರ್ರಿ.
ಇವ್ರು ನೋಡಕ್ ಕಲ್ತೀನಿ ನೋಡ್ರಿ ಹ್ಯಾಂತಿಗೆ ಹೆಚ್ಚ ಅನ್ನೋದು.
ಇನ್ನ ಮುದುಕ ಮುದುಕಿ ಆದ್ರ ಅಟ್ ಜೀವ ಅದಾವ, ಅದಕ್ಕೆ ಹೆಂಡತಿಗೆ ಹೆಚ್ಚುತ್ತಾರ ಅವ್ರು.
ಇಲ್ರಿ, ಕರೆ ಐತ್ರಿ, ತಾಯಿಗೆ ಹೆಚ್ಚ್ರಿ.
ಯಪ್ಪ ಅದಕ್ಕೆ ಮಹಾತ್ಮರು ಹೆಂಗ ಬರದಾರ, ದುಡ್ಡು ಕೊಟ್ಟರೆ ಬೇಕಾದ ಸಿಗ್ತೈತಿ, ಹಡೆದ ತಾಯಿನ ಕಳ್ಕೊಂಡ ಮೇಲೆ ಮತ್ತೆ ಸಿಗುವಳೇನು.
ಹೌದ್, ಏ ಕರೆ ಐತಲ್ರಿ,
ನೀವು ಕೋಟ್ ಕೊಟ್ರೆ ಎಲ್ಲಾ ವಸ್ತು ಸಿಗುತ್ತಾವ, ತಾಯಿ ಅನ್ನೋದು ಎಲ್ಲಿ ಸಿಗಬೇಕು?
ಸಿಗಂಗಿಲ್ರಿ.
ಅದಕ್ಕೆ ನೀವು ಹೆಂಡತಿ, ನೀನು ಹೆಂಡತಿ ಸತ್ತಳಂದ್ರ
ಮತ್ತೊಂದು ಮಾಡಾಕ ಬರ್ತೈತಿ, ಮತ್ತೊಂದು ಮಾಡಾಕ ಬರ್ತೈತ್ರಿ.
ಮತ್ತೊಂದು ಆಳವಂಗ 60, ಅದಕ್ಕೆ ಅದು ಸಿಗುತ್ತದಕ್ರ ಅದು ಸಿಗಂಗಿಲ್ಲ.
ಹೌದಲ್ರಿ, ಕರೆ ಐತ್ರಿ.
ಅದಕ್ಕೆ ನೀವು ಹೆಂಡತಿ ಹೆಚ್ಚತ್ತ ಅನ್ಕೋತ ಹೋದ್ರು ನಮ್ದೇನು ಪರಕ್ ಬೇಡ, ನಾವು ನಮ್ಮ ದೃಷ್ಟಿಗೆ ತಾಯಿ ಹಾ ತಿಳಿದಿರ್ಬೇಕು.
ಇಲ್ರಿ, ಈಗ ತಿಳಿತಲ್ರಿ, ಮತ್ತೆ ಇನ್ಯಾಕೆ ಹೆಚ್ಚನುನ್ರಿ? ಹಾ ರೀ.
ಹೆಂಡತಿ ಮಾತು ಕೇಳಿ ಹೆತ್ತ ತಾಯಿನ ಮರೆಯಬೇಡ ತಮ್ಮ.
ಮಾತ ಕೇಳಿ
ಆ ಹೆಣ್ಣ ದೊಗಲಿನ ಮುದುಕಿಗೆ ತೆಳಗ್ ಹಾಕಿ ಹೊಡೆದಾನ ಕಂದಾಗುವಂಗ ಚರ್ಮ. ಅನ್ನ ನೀರ ಕೊಡದೆ ಉಪವಾಸ ಸಾಯಿ ಹೊಡೆದ ಎಂತ ನೀಚ ಪರ್ಮ. ತಾಯಿಯ ಪಾಪ ತಕ್ಕತದ ನಿಮಗ ಬಿಡುತ್ತದ ಹೆಂಗ ಕರ್ಮ. ಅಡವಿಯ ಹೆಣಾಗಿ ಸಾಯ್ತೀರ ನೀವು ಆಗಿ ಬಹಳ ನರ್ಮ. ಹಿಂಗಾದ್ರ ಉಳಿತದ ಹ್ಯಾಂಗ ಧರ್ಮ, ಹಿಂಗಾದ್ರ ಉಳಿತದ ಹ್ಯಾಂಗ ಧರ್ಮ.
ಹೆಂಡತಿ ಮಾತ ಕೇಳಿ ಅತ್ತ ತಾಯಿನ ಮರಿಬ್ಯಾಡ ತಮ್ಮ. ಹೆಂಡತಿ ಮಾತ ಕೇಳಿ ಅತ್ತ ತಾಯಿನ ಮರಿಬ್ಯಾಡ ತಮ್ಮ. ಕಷ್ಟಪಟ್ಟು ನಿನ್ನ ಜೋಪಾನ
ತಿಳಿದು ನಡೆಯೋ ತಮ್ಮ, ತಿಳಿಲಾರ್ದೆ ಆಗ ಬ್ಯಾಡ ಉಮ್ಮ, ತಿಳಿಲಾರ್ದೆ ಆಗ ಬ್ಯಾಡ ಉಮ್ಮ. ಅಥಣಿ ತಾಲೂಕ Kiranigi ಗ್ರಾಮ ನಾ ಹುಟ್ಟಿದ ಗ್ರಾಮ. ಅಥಣಿ ತಾಲೂಕ ನದಿ ಇಂಗಳಗಾವೂರ ನನ್ನ ಕೊಟ್ಟ ಗ್ರಾಮ. ಹಳ್ಳದ ಸಂಗಮ ತಂದು ಬಂದು ನೋಡುವೊಮ್ಮೆ ಪುಣ್ಯದ ಆಶ್ರಮ. ಶಿವನಿಗೆ ಶಿವರಾಯಂದು ಚಂದದ ಕೇಳ್ರಿ ಸಾಹಿತ್ಯ ಸಂಗ್ರಹ. ಪ್ರಭಾವತಿ ಹಾಡಿ ಹೇಳಿದ್ರ ಹೊರಗೆ ಹೊಂಟಂಗೋ ಚಂದ್ರಮ. ಹಿಡಿದು ನಡಿರೋ ನೀತಿ ಧರ್ಮ, ಹಿಡಿದು ನಡಿರೋ ನೀತಿ ಧರ್ಮ.
ಹೆಂಡತಿ ಮಾತ ಕೇಳಿ ಅತ್ತ ತಾಯಿನ ಮರಿಬ್ಯಾಡ ತಮ್ಮ. ಹೆಂಡತಿ ಮಾತ ಕೇಳಿ ಅತ್ತ ತಾಯಿನ ಮರಿಬ್ಯಾಡ ತಮ್ಮ. ಕಷ್ಟಪಟ್ಟು ನಿನ್ನ ಜೋಪಾನ ಮಾಡ್ಯಾಳ ತಿಳಿದು ತಮ್ಮ ತಿಳಿಲಾರ್ದ ಆಗ ಬ್ಯಾಡ ಉಮ್ಮ, ತಿಳಿಲಾರ್ದ ಆಗ ಬ್ಯಾಡ ಉಮ್ಮ.
ಶ್ರೀ ಗುರು ಸಿದ್ಧನ.